ಪುರಾಣಿಕ ಅಂತ.
ಹಾಂ.
ಹಾಂ.
ಹೇಳಿ.
ನಮ್ಮ ತಾಯಿ ತಂದೆ.
ಹಾಂ ಹಾಂ.
ನಮ್ಮ ಅವ್ವ ಮೂರು ಮಂದಿಗೆ ಭಾಳ ಮೀಸಿದಳ್ರಿ. ನಮ್ಮವ್ವ 115 ವರ್ಷಕ್ಕೆ ತೀರ್ಕೊಂಡಳ್ರಿ.
ಹಾಂ. ಹಾಂ ಹಾಂ ಹಾಂ.
ನಮ್ಮ ಅಪ್ಪ 150 ವರ್ಷಕ್ಕೆ ತೀರ್ಕೊಂಡಾರಿ. ಅವಂಗೂ ಏನು ಚಟ ಇಲ್ಲ ನನಗತೆ. ಚಟ ಇತ್ತು ಮನುಷ್ಯ ದೌಡ್ ಸಹ ಕಾಲ ಸಾತೈತಿ. ಮತ್ತು ಚಟ ಇಲ್ಲ ಆಯಿತು ಅಂದ್ರೆ ಸಾಯಂಗಿಲ್ಲ ದೌಡ. ಹ್ಞೂ, ಪವರ್ ಇರ್ತೈತಿ. ಮನುಷ್ಯ ಹೆಂಗಿರ್ಬೇಕು? ಹಾಗಾದ್ರೆ ಹಯತ್ತಾಗಿರ್ಬೇಕು. ನನಗೆ ಅಂಥವನು ಬಂದ್ರು ಅವನು ಹಿಂಗೆ ಒಗಿತೀನಿ ನಾ.
ಹಾಂ.
ಹಾಂ, ಕುಸ್ತಿ ಆಡ್ಬೇಕಾದ್ರೆ ಬೆಳಗಾವಿ ಥಿಯೇಟ್ರ್ದಾಗ ಕುಸ್ತಿ ಆಡ್ಬೇಕಾದ್ರೆ ಒಂದು ಚಡ್ಡಿ ಮ್ಯಾಲ 3 ಕುಸ್ತಿ ಆಡಿದ್ದೇನೆ ರೀ. ಈ ದುನಿಯಾದಾಗನ ನಾನು ಫೋಟೋ ಮೆರಿತಾವ್ರಿ ಈ ದುನಿಯಾದಾಗ. ಹಿಂಗೆ ಹೋಗ್ಯಾವ್ರಿ. ಮಣ್ಣು ಕೊಡಕ್ಕೆ ಬಂದರು ಇಡವ ಹಿಂಗೆ ಹೋಗೋದು ಬಿಡವ. ಆ ನಮೂನಿ ತಾಕತ್ತಿತ್ತು ನನ್ನ ಬದಲಿ. ನಮ್ಮ ತಾಯಿ ಮೀಸಳು ನಮಗೆ.
ಹ್ಞೂ.
ಇಲ್ಲಿದಾವ ನೋಡ್ರಿ ಬಾಜು.
ರೊಟ್ಟಿ.
ಹಾಂ, ನಮ್ಮ ತಾಯಿ ಹಂಗೆ ನಮ್ಮನ್ನು ಮೀಸಳು ಹೋರಿಗತೆ, ಹೋರಿ ಥರ ಮೀಸಳು.
ಹೋರಿ ಥರ. ಏ ರೊಟ್ಟಿ ಊಟ, ರೊಟ್ಟಿ ಊಟ.
ರೊಟ್ಟಿ ಊಟ ಅಗದಿ ಫಸ್ಟ್ ಕ್ಲಾಸ್.
ಹ್ಞೂ.
ನೇರಡಿಕೆ ಆದ್ರೆ ಹಾಲು ಕುಡ್ತೇವೆ ನಾವು ಪೈಲ. ನೇರಡಿಕೆ ಯಾವ ನೇರಡ್ ಮಗನ ಹಾಲು ಕುಡಿ, ನೇರಡಿಕೆ ಹೋಗ್ತಾವ ಅಂತೇಳಿ ನಮ್ಮವ್ವ.
ಹಾಂ. <laughs>
ಮಗನ ಮಜ್ಜಿಗೆ ಕುಡಿ ಗಾರಾದಿ ಅಂತೇಳಿ ನಮ್ಮವ್ವ.
ಹಾಂ. ಹಾಂ ಹಾಂ ಹಾಂ.
ನಮ್ಮವ್ವ ಏನಂತೇಳು, ಮಜ್ಜಿಗೆ ಕುಡಿ ಹೊಟ್ಯಾಗ ಗಾರಾದೀತಿ ಅಂತೇಳಿ ನಮ್ಮವ್ವ. ಆಕೆ ಫೋಟೋ ಗಾಳಾಗಿತ್ತು, ಮತ್ತು ಫೋಟೋ ಮೊನ್ನೆ ಹೊಡ್ಕೊಂಬಂದೆ.
ಹ್ಞೂ ಹ್ಞೂ ಹ್ಞೂ.
ಆ ಫೋಟೋ ಹೊಡ್ಕೊಂಬರಾಗ 1100 ತೊಗೊಂಡಾರ.
ತಗೋತಾರೆ ಬಿಡಿ.
ಹಾಂ, 1100 ತೊಗೊಂಡಾರ. ಅಗದಿ ಡಿಟ್ಟೋ. ಪೈಲ ಹೆಂಗೆ ನಮ್ಮವ್ವ ನಮ್ಮಪ್ಪ ಇದ್ರು ಹಂಗೆ. ಹಾಂ, ಜರ ಅದು ಗಾಳಾಗಿತ್ತು ರೀ, ಭಾಳ ದಿವಸದ ಭಾಳ ಗಾಳಾಗಿತ್ತು.
ಹ್ಞೂ ಹ್ಞೂ ಹ್ಞೂ.
ಗಾಳಾಗಾನ ಮತ್ತು 1100 ರೂಪಾಯಿ ಕೊಟ್ಟು ಫೋಟೋ ಓಕೆ ಮಾಡ್ಕೊಂಬಂದೆ.
ಹ್ಞೂ.
ಇನ್ನು ಹಚ್ಚ
ಏನು ಸೊಪ್ಪು ಹೇಳಿದ್ರಿ ಇದು?
ಹಾಂ,
ಸೊಪ್ಪೇನು ಹೇಳಿದ್ರಿ ಇದು?
ಕರ್ಬಳಿ.
ಕರ್ಬಳ್ಳಿ ಏನಕ್ಕೆ?
ಅದು ಈ ಶರೀರಕ್ಕೂ ಚಲೋ.
ಹಲ್ಲು ನೋವು ಇದಕ್ಕೆ ಎಲ್ಲಕ್ಕೂ ಒಳ್ಳೆಯದು.
ಹಲ್ಲು ನೋವು, ಕಿವಿ ಹೊಡ್ತ ಅದು ಹೋಗ್ತೈತೆ, ಮೈ ಹೊಡ್ತ ಅದು ಹೋಗ್ತೈತೆ.
ಹ್ಞೂ. ಹ್ಞೂ.
ಅದು ಭಾಳ. ಮತ್ತು ಕಂಚು ಆಯ್ತಂದ್ರೆ ಅದ್ರ ರಸ ಹಚ್ಚಿದ್ರೆ ಕಂಚು ಎರಡನೇ ದಿವಸದಾಗ ಆರಾಮ ಆಗ್ತೈತಿ.
ಅದು ಭಾಳ ಗುಣ ಐತ್ರಿ. ಕಬ್ಬಿಣ ಹುಡುಗರ ಆಟ ಮಾಡ್ಕೋತ ರೊಕ್ಕ ನುಂಗ್ತಾವಲ್ಲ, ಅದನ್ನ ಜರ ತಿನ್ನಿಸ್ರೆ ಕರಿಗೆ ಹೋಗ್ತೈತಿ.
ಹ್ಞೂ ಹ್ಞೂ ಹ್ಞೂ.
ನೀರು ಕರಿಗ್ದಂಗೆ ಕರಿಗೆ ಹೋಗ್ತೈತಿ ರೊಕ್ಕ. ಅದು ಭಾಳ ಜಲಮೈತಿ. ಕಾಚು ನುಂಗಿರ ಕಾಚು ಕರಗ್ತೈತಿ. ಹೌದು, ಔಷಧ ನಾನಾ ಥರದ ಔಷಧ ಐತ್ರಿ ಅದು. ನಾನಾ ಥರಕ್ಕೆ ಉಪಯೋಗ ಬರ್ತೈತಿ ರೀ ಅದು. ಎಲೆ ಎಲೆ ಸಿಗ್ತೈತಿ, ಅದನ್ನು ಹರಿದ ಒಣದ ಮಾಡಿ ಪುಡಿ ಮಾಡಿ ಇಟ್ಟು ತಿಂದ್ರೂ ನಡಿತೈತಿ.
ಇಲ್ಲ, ಹಸಿ ತಿಂದ್ರೂ ನಡೀತೈತೆ.
ಹಸಿ ತಿಂದ್ರೂ ನಡಿತೈತಿ.
ಸೊಪ್ಪು ಫುಲ್ ತಿಂದ್ಬಿಡೋದಾ?
ಹಾಂ.
ಒಳಗೆ.
ಹಾಂ, ಕಿವಿ ಹೊಡ್ತ, ತಲೆ ಹೊಡ್ತ, ಮೈ ಹೊಡ್ತ ಇದ್ರೆ ಅದು ಹೋಗ್ತೈತಿ.
ಹ್ಞೂ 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 ಹ್ಞೂ.
ಪಿತ್ತ ಅದು ಹೋಗ್ತೈತಿ. ಮನುಷ್ಯನ ಶರೀರ ಚಲೋ ಮಾಡ್ತೈತಿ ಅದು. ಮತ್ತು ಸಣ್ಣ ಹುಡುಗರ ರೊಕ್ಕ ನುಂಗಿದ್ರೆ ಅದು ತಪ್ಪಲ ಜರ ತಿನ್ಸಿದ್ರೆ ಕರಗಿ ಹೋಗ್ತೈತಿ.
ಕರ್ಗೋಗ್ಬಿಡುತ್ತೆ.
ಕರಗ್ತೈತಿ ಅದು, ಹೊಟ್ಯಾಗ ಕರಗ್ತೈತಿ ಅದು. ಕಡಿಕೆ ಆಗಂಗಿಲ್ಲ ಅದು, ಕರಗಿ ನೀರಾಗಿ ಹೋಗ್ತೈತಿ.
ಯಾವ ಊರು ಇದು? ಊರು ಊರು?
ಇದು ಊರ ಕರೋಶಿ.
ಕರೋಸಿ.
ಹಾಂ, ಕರೋಶಿಗಿಂದ ಚೆನ್ನಂದಡ್ಡಿ ವಸ್ತಿ ಇದೆ. ವಸ್ತಿ ಊರಾಗೈತಿ ರೀ. ಆದರೆ ಇದು
ಚಿಕ್ಕೋಡಿ ತಾಲೂಕು. ಚಿಕ್ಕೋಡಿ ತಾಲೂಕು.
ಚಿಕ್ಕೋಡಿ ತಾಲೂಕು ಕರೋಶಿ ಇದೆ.
ಪಂಚಾಯಿತಿ?
ಹಾಂ.
ಪಂಚಾಯಿತಿ?
ಪಂಚಾಯಿತಿ ಕರೋಶಿ.
ಕರೋಸಿ.
ಕರೋಶಿ. ಇದು ಸುಮ್ಮ ವಸ್ತಿ.
ವಸ್ತಿ.
ವಸ್ತಿ ಚೆನ್ನಂದಡ್ಡಿ ಅಂತೇಳಿ ಹೆಸರು ಬಿದ್ದೈತಿ ರೀ. ಆದ್ರೆ ಕುರಿ ನಿಲ್ಲೋ ಜಾಗ ಇದು.
ದೊಡ್ಡಿ ಅಂದರೆ?
ಹಾಂ, ಕುರಿ ನಿಲ್ಲೋ ಜಾಗ ರೀ ಚೆನ್ನಂದಡ್ಡಿ. ಅದ ಈಗ ದಡ್ಡಿ ಅಂತೇಳಿ ಹೆಸರು ಬಿದ್ದೈತಿ, ಆದ್ರೆ ಪಾಪರ ಪಂಚಾಯಿತಿ ಕರೋಶಿ.
ಕರೋಸಿ.